ಇವತ್ತಿನ ಸುದ್ದಿಯ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. Prashanth, good morning, welcome to the show.
Very good morning.
So ವೀಕ್ಷಕರೇ, ಮೊದಲ ಸ್ಟೋರಿ ಕಳೆದ ಇಡೀ ರಾತ್ರಿ, ನಿನ್ನೆ ಬೆಳಗ್ಗೆ, ನಿನ್ನೆ ಮಧ್ಯರಾತ್ರಿ ಪರಿಸ್ಥಿತಿ ಹದಗೆಡ್ತಾನೆ ಹೋಗ್ತಾ ಇದೆ. ಕೇರಳದ ವಯನಾಡ್ನಲ್ಲಿ ಕಂಡು ಕೇಳರಿಯದ ಭೀಕರ ದುರಂತ ನಡೆದು ಹೋಗಿದೆ. 3 ಬಾರಿ ಭೂಕುಸಿತಕ್ಕೆ ಊರಿಗೆ ಊರೇ ಸರ್ವನಾಶವಾಗಿ ಹೋಗಿದೆ. ಇಲ್ಲಿವರೆಗೆ ಸಾವಿನ ಸಂಖ್ಯೆ 151ಕ್ಕೆ ಏರಿಕೆಯಾಗಿದೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆಯಾಗ್ತಾನೆ ಇದೆ. ಇನ್ನು 98 ಜನ ನಾಪತ್ತೆಯಾಗಿದ್ದಾರೆ. 481 ಜನರ ರಕ್ಷಣೆಯಾಗಿದೆ. 31 ಶವ ಹೊರಕ್ಕೆ ತೆಗೆದಿದ್ದಾರೆ. 4 ಹಳ್ಳಿಗಳು ಸಂಪೂರ್ಣ ನೆಲಸಮ ಆಗಿ ಹೋಗಿವೆ. ಚಾಲಿಯಾರ್ ನದಿಯ ಪಕ್ಕದಲ್ಲಿ ಇದ್ದ ಹಳ್ಳಿಗಳು ನಾಮಾವಶೇಷ ಆಗೋಗಿವೆ. ಅಲ್ಲಿಂದ ಶವಗಳನ್ನ ಹೊರಗೆ ತೆಗೀತಾನೆ ಇದ್ದಾರೆ. ಮಹಾಮಳೆಯಿಂದ ಪ್ರವಾಸಿಗರ ಸ್ವರ್ಗ ಈಗ ನರಕ ನೋಡ್ತಾ ಇದೆ. ಮಣ್ಣಿನ ಅಡಿ ಸಿಲುಕಿದಾರಲ್ಲ, ಅವರ ರಕ್ಷಣೆಗೆ NDRF, SDRF ಹರಸಾಹಸ ಪಡ್ತಾ ಇದೆ. ಒಂದೊಂದು ದೃಶ್ಯವೂ ಕರಳು ಹಿಂಡೋ ಹಾಗಿದೆ. ಅಲ್ಲಲ್ಲಿ ಕಾಲು ಕಾಣಿಸ್ತಿದೆ, ಅಲ್ಲಲ್ಲಿ ಕೈ ಕಾಣಿಸ್ತಿದೆ. 80 ಭಾಗ ಭೂಮಿಯಲ್ಲಿ ಹೂತ್ ಹೋಗಿರುವಂತಹ ಜನರನ್ನ ರಕ್ಷಣೆ ಮಾಡಲಾಗ್ತಿದೆ. ಇಲ್ಲಿ ಕಟ್ಟಡಗಳಿದ್ದುವು, ಮನೆ ಇದ್ದುವು, ರಸ್ತೆಗಳಿದ್ದುವು. ಈಗ ಅಲ್ಲಿ ಯಾವುದೂ ಇಲ್ಲ. ಅಲ್ಲೊಂದು ಮನೆ ಅನ್ನೋದಿತ್ತು, ಅಲ್ಲೊಂದು ಕಟ್ಟಡ ಇತ್ತು ಅನ್ನೋದರ ಕುರುಹು ಕೂಡ ಇಲ್ಲ. ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿಯಾಗಿರೋ ಪರಿಸ್ಥಿತಿನ ನೀವು ನೋಡ್ತಾ ಇದ್ದೀರಾ. ಈ ಎಕ್ಸ್ಟ್ರೀಮ್ ಪರಿಸ್ಥಿತಿಯಲ್ಲಿ NDRF, SDRF ತಂಡ ರಕ್ಷಣಾ ಕಾರ್ಯಾಚರಣೆ ನಿರಂತರವಾಗಿ ಮೊನ್ನೆ ಮಧ್ಯರಾತ್ರಿಯಿಂದ ಮುಂದುವರಿಸ್ತಾ ಇದೆ.
കാണാതാവുകയായിരുന്നു. ആ നിലയിൽ സൂക്ഷിക്കണം, സൂക്ഷിക്കുകയല്ലാതെ മുന്നറിയിപ്പുകൾക്ക് ചെവി കൊടുക്കുക.
ಕಾಪ್ಟರ್ ಮೂಲಕ ರೆಸ್ಕ್ಯೂ ಮಾಡ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಸೇನಾ ಹೆಲಿಕಾಪ್ಟರ್ ಬಳಸಿಕೊಂಡು ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಅವರನ್ನ ಆಸ್ಪತ್ರೆಗೆ ಸಾಗಿಸಲಾಗ್ತಾ ಇದೆ. 481 ಜನರ ರಕ್ಷಣೆ ಇಲ್ಲಿವರೆಗಾಗಿದೆ. ಆದರೆ ಇನ್ನೂ ಸುಮಾರು 100ಕ್ಕೂ ಹೆಚ್ಚು ಜನ ಕಣ್ಮರೆಯಾಗಿದ್ದಾರೆ ಅಂತ ಅಂದಾಜಿಸಲಾಗ್ತಾ ಇದೆ. 151 ಜನ ತಮ್ಮ ಜೀವ ಕಳ್ಕೊಂಡಿದ್ದಾರೆ. ನಿರಂತರ ಕಾರ್ಯಾಚರಣೆಯಲ್ಲಿರೋದನ್ನ ನೀವು ನೋಡ್ತಾ ಇದ್ದೀರಾ. 4 ಹಳ್ಳಿಗಳು ಕೊಚ್ಚಿ ಹೋಗಿವೆ. ತಾತ್ಕಾಲಿಕ ಸೇತುವೆ ನಿರ್ಮಾಣ ಮಾಡಿದ್ದಾರೆ NDRF ಮತ್ತು SDRF ತಂಡ. ಆ ಸೇತುವೆ ನಿರ್ಮಾಣ ಮಾಡಿ ಜನರನ್ನ ರೆಸ್ಕ್ಯೂ ಮಾಡ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಸುತ್ತಲೂ NDRF ತಂಡ ಇದೆ. ಮಧ್ಯದಲ್ಲಿ ಆ ಗ್ರಾಮದ, ಆ ಹಳ್ಳಿಯ ಜನರನ್ನ ರಕ್ಷಣೆ ಮಾಡ್ತಾ ಇರೋ ದೃಶ್ಯ ಇದು.
ಮತ್ತೊಂದು ಕಡೆ ಕೊಚ್ಚಿ ಹೋಗಿರೋ ಊರನ್ನ ನೀವು ನೋಡ್ತಾ ಇದ್ದೀರಾ. ದಡದಲ್ಲಿ ನಿಂತು ಅಸಹಾಯಕರಾಗಿ ನೋಡ್ತಾ ಇದ್ದಾರೆ. ಯಾರಾದ್ರೂ ಉಳಿದಿದಾರಾ, ಯಾರಾದ್ರೂ ಆ ಪ್ರವಾಹದಲ್ಲಿ ತೇಲ್ಕೊಂಡು ಬರ್ತಿದಾರಾ?
കാണാതാവുകയായിരുന്നു. ആ നിലയിൽ സൂക്ഷിക്കണം, സൂക്ഷിക്കുകയല്ലാതെ മുന്നറിയിപ്പുകൾ.
ವೃದ್ಧ ಮಹಿಳೆಯೊಬ್ಬರನ್ನ ರೋಪ್ ಮೂಲಕ ರಕ್ಷಣೆ ಮಾಡ್ತಾ ಇರೋ ದೃಶ್ಯ ನೋಡಿದ್ರಿ. ಕೆಲವೊಂದು ಕುಟುಂಬಗಳ ಪರಿಸ್ಥಿತಿ ಹೇಗಿದೆ ಅಂದ್ರೆ ಆ ಇಡೀ ಕುಟುಂಬದಲ್ಲಿ ಬದುಕುಳಿದವ್ರು ಯಾರೂ ಇಲ್ಲ. ಊರುಗಳಲ್ಲಿರೋ ಸಂಬಂಧಿಕರಿಗೆ ವಿಷಯ ಗೊತ್ತಾಗಿ ಓಡ್ ಬಂದಿದ್ದಾರೆ, ಯಾರಾದ್ರೂ ಬದುಕಿದಾರಾ ಅಂತ ಹುಡುಕೋದಕ್ಕೆ. ಪ್ರವಾಹದ ತೀವ್ರತೆ ಎಷ್ಟಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಜೀಪ್ ಮೇಲಕ್ಕೆ ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಆದ್ರೆ ಕ್ಷಣ ಕ್ಷಣಕ್ಕೂ ಅದು ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಜೀಪ್ ಡ್ರೈವರ್ ಕೊನೆ ಕ್ಷಣದವರೆಗೆ ಜೀಪನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಪಟ್ಟರು, ಇನ್ನಾಗದೇ ಇಲ್ಲ ಅಂದಾಗ ತನ್ನ ಜೀವ ಉಳಿಸ್ಕೊಂಡು ಆಚೆ ಬಂದಿದ್ದಾರೆ. ಡ್ರೋನ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಪ್ರವಾಹ ಹರ್ಕೊಂಡು ಬಂದಿರೋ ಆ ದಾರಿನ ನೀವು ನೋಡ್ತಾ ಇದ್ದೀರಾ, ಅದರ ಭೀಕರತೆ ನೀವು ನೋಡ್ತಾ ಇದ್ದೀರಾ. ಡ್ರೋನ್ ವಿಜುವಲ್ಸ್ ಇದು. ಚಲಿಯಾರ ನದಿ ಸೃಷ್ಟಿಸಿರೋ ಪ್ರವಾಹ ನೀವು ನೋಡ್ತಾ ಇದ್ದೀರಾ. ಸುತ್ತಮುತ್ತ ಇದ್ದ 4 ಹಳ್ಳಿಗಳು ಕಳೆದು ಹೋಗಿವೆ, ಮುಳುಗಿರೋದೆಲ್ಲ ಕಳೆದು ಹೋಗಿವೆ. ಚಲಿಯಾರ್ ನದಿ ಸೃಷ್ಟಿಸಿರೋ ಪ್ರವಾಹ ನೀವು ನೋಡ್ತಾ ಇದ್ದೀರಾ. ಪ್ರಶಾಂತ್, ಯಾವ ರೀತಿ ಪ್ರವಾಹ ಸೃಷ್ಟಿ ಆಯಿತು ಅನ್ನೋದನ್ನ ಮ್ಯಾಪ್ ಮೂಲಕ ನಾವು ನೋಡ್ತಾ ಇದ್ದೀವಿ.
ಭಾವನಾ, ಈ ಮಾಪ್ಪಾಡಿ ಅನ್ನೋ ಪ್ರದೇಶ ಏನಿದೆ ಅಲ್ಲಿ ಅತಿ ಹೆಚ್ಚು ಅಂದರೆ ಗುಡ್ಡಗಳಲ್ಲಿ ಏನು ಮಳೆಯಾಗಿದೆ, ಮ್ಯಾಸಿವ್ 567 ಮಿಲಿಮೀಟರ್ ಅಷ್ಟು ಮಳೆಯಾಗಿದೆ.
ಹ್ಮ್ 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 ಹ್ಮ್
ಅಂದರೆ ಆ ಪ್ರಮಾಣದ ಮಳೆ ಎಕ್ಸ್ಪೆಕ್ಟೆಡ್ ಇರಲಿಲ್ಲ.
ಹ್ಮ್ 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 ಹ್ಮ್
ಚಲಿಯಾರ್ ನದಿಯಲ್ಲಿ ಪ್ರವಾಹ ಬಂದಿದ್ದು ಆ ಮಾಪ್ಪಾಡಿಯಲ್ಲಿ ಬಿದ್ದಿರ್ತಕ್ಕಂಥ ಒಂದು ಮಳೆಯಿಂದಾಗಿ.
ಹ್ಮ್ ಹ್ಮ್
ಸೊ ಅಲ್ಲಿ ಸಾಕಷ್ಟು ಲ್ಯಾಂಡ್ಸ್ಲೈಡ್ಗಳು ಕೂಡ ಸಂಭವಿಸಿದೆ.
ಹ್ಮ್ ಹ್ಮ್ ಹ್ಮ್
ಆ ಲ್ಯಾಂಡ್ಸ್ಲೈಡ್ ಚಲಿಯಾರ್ ನದಿಯಲ್ಲಿ ಏನೊಂದು ಪ್ರವಾಹವನ್ನು ಉಂಟು ಮಾಡ್ತು.
ಹ್ಮ್ ಹ್ಮ್
ಯೂಸ್ವಲಿ 8 ಮೀಟರ್ ವಿಡ್ತ್ ಆ ಚಲಿಯಾರ್ ನದಿದಿತ್ತಂತ ನಾನು ಯಾರೋ ಮಲಯಾಳಿ ಪತ್ರಕರ್ತರಿಗೆ ಕೇಳ್ತಾ ಇದ್ದೆ, what is the reason?
hmm Hmm hmm
ಅದು ಚಲಿಯಾರ್ ನದಿ 8 ಮೀಟರ್ನ ತನ್ನ ಒರಿಜಿನಲ್ ವಿಡ್ತ್ಕ್ಕಿಂತ 3 ಪಟ್ಟು ಜಾಸ್ತಿ ಅದರಲ್ಲಿ ನೀರು ಬಂದಾಗ ಅದು ಚೋರ್ಮಲೈ ಅಂತೇನು ಚೋರಲ್ಮಲ ಅಂತಿದೆ, that is a tourist destination.
ಹ್ಮ್ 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 ಹ್ಮ್
ಅಲ್ಲಿವರೆಗಿನ ಬಹುತೇಕ ಹಳ್ಳಿಗಳನ್ನು ಮನೆಯಲ್ಲಿ ಅಂದರೆ ರಾತ್ರಿ ಪ್ರವಾಹ ಬರುತ್ತೆ ಅನ್ನೋದು ಕೂಡ ಅಂದಾಜಿಲ್ಲದೆ ಏನು ಜನ ಮಲಗಿದ್ರು, ಆ ಮನೆಗಳ ಸಮೇತವಾಗಿ ಎಲ್ಲ ವಾಶೌಟ್ ಆಗಿ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಕರೆಕ್ಟ್.
ನಿನ್ನೆ ಸಂಜೆಯಿಂದ ಈ ನೋಡಿ ಈ ಚಲಿಯಾರ್ ನದಿ ಇದೆ ಅಲ್ಲ, ಇದು ತಮಿಳುನಾಡಿನಲ್ಲಿ ಹುಟ್ಟುತ್ತೆ.
ಹ್ಮ್ ಹ್ಮ್
ಇದು ಸಮ್ವೇರ್ 167 ಕಿಲೋಮೀಟರ್ಸ್ ಇದ್ದರೆ ಒಂದು 100-110 ಕಿಲೋಮೀಟರ್ ಕೇರಳದಲ್ಲೇ ಹರಿಯುತ್ತೆ.
ಹ್ಮ್
ಮಲಪ್ಪುರಂನಲ್ಲಿ ಇದು ಆ ಕಡೆ ಕೋಜಿಕೋಡ್ ಇದೆ ಅಲ್ವಾ, ಅಲ್ಲಿ ಹೋಗಿ ಸಮುದ್ರಕ್ಕೆ ಸೇರುತ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ನಿನ್ನೆ ಸಂಜೆ 31ಕ್ಕೂ ಹೆಚ್ಚು ಶವಗಳು ಪತ್ತೆಯಾಗಿವೆ, ಹರ್ಕೊಂಡೋಗಿದೆ.
ಹ್ಮ್ ಹರ್ಕೊಂಡು ಹೋಗಿದೆ.
ಅಂದರೆ ರೌಂಡ್ ಅಬೌಟ್ 100 ಕಿಲೋಮೀಟರ್ ಆ ಶವಗಳು ಹಾಗೆ ಹರ್ಕೊಂಡು ಹೋಗಿವೆ.
ಅಂದರೆ ಅದರ ವೇಗ, ರಭಸ ಎಷ್ಟಿತ್ತು ಅನ್ನೋದು.
ಅದರ ರಭಸ ಅಂದರೆ ಈ ಮಾಪ್ಪಾಡಿಯಲ್ಲಿ ಶುರುವಾಗಿರ್ತಕ್ಕಂಥ ದುರಂತ ಚೋರಲ್ಮಲವರೆಗಿನ ಈಗ ಮುಂಡಕೈ ಆ ಹಳ್ಳಿಗೆ ಹಳ್ಳಿನೇ ವಾಶೌಟ್ ಆಗಿ ಹೋಗ್ಬಿಟ್ಟಿವೆ, ಏನು ಉಳಿದಿಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಆ ಮುಂಡಕೈಗೂ ಮತ್ತೊಂದು ಬ್ರಿಡ್ಜ್ ಏನಿತ್ತು ಚೋರಲ್ಮಲಕ್ಕೆ, ಆ ಬ್ರಿಡ್ಜ್ ಕೊಲ್ಯಾಪ್ಸ್ ಆಗ್ಬಿಡ್ತು.
ಹ್ಮ್ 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 ಹ್ಮ್
ಅಂದರೆ ನಿಮ್ಗೆ ಇಮಿಡಿಯೇಟಾಗಿ ರೆಸ್ಕ್ಯೂ ಆಪ್ರೇಷನ್ಸ್ ನಡೆಸ್ಬೇಕಂದ್ರೂ ಕೂಡ ಆರ್ಮಿ ಬರೋವರೆಗೆ ಕಾಯಬೇಕಾಯ್ತು. ನಾವು ಆ ದೃಶ್ಯಗಳಲ್ಲಿ ನೋಡ್ತಾ ಇದ್ವಲ್ವ, ಪ್ರವಾಹ ಕಡಿಮೆ ಆಗಿ ಮಧ್ಯಾಹ್ನದ ನಂತರ ಅದಕ್ಕೊಂದು ತಾತ್ಕಾಲಿಕ ಬ್ರಿಡ್ಜನ್ನು ಮಾಡಿ ಜನರನ್ನು ರೆಸ್ಕ್ಯೂ ಮಾಡ್ತಕ್ಕಂಥದ್ದಕ್ಕೆ.
ಹೌದು ಹೌದು. ಹ್ಮ್
ಆಮೇಲೆ ನಿಮ್ಗೆ ಕಂಪ್ಲೇಂಟ್ ಮಾಡಲಿಕ್ಕೂ ಜನ ಉಳಿದಿಲ್ಲ.
ಹ್ಮ್ ನಮ್ಮವ್ರು ಯಾರು ಕಾಣ್ತಿಲ್ಲ ಅಂತ.
ಹೆಚ್ಚು ಕಡಿಮೆ 200 ಮನೆಗಳು ಪೂರ್ತಿಯಾಗಿ ವಾಶೌಟ್ ಆಗಿವೆ.
ಅಂದರೆ 200 ಫ್ಯಾಮಿಲಿಗಳು ಅಂತಲೇ ಹೇಳ್ಬೋದು.
ಅಂದರೆ ಇಮ್ಯಾಜಿನ್, ನನಗನ್ಸುತ್ತೆ 700ರಿಂದ 800 ಜನ ಅದರಲ್ಲಿ ಬರೀ ಆ ಒಂದು ಬೆಲ್ಟ್ ಏನಿತ್ತಲ್ಲ, it's only 3 kilometers from Meppadi to Chooralmala.
ಹ್ಮ್ ಹ್ಮ್ hmm
ನಾನು ನೋಡ್ತಾ ಇದ್ದೆ ಮ್ಯಾಪಲ್ಲಿ ಎಷ್ಟು ಕಿಲೋಮೀಟರ್ ಇದೆ ಅದು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಒಂದು 3 ಕಿಲೋಮೀಟರ್ನಲ್ಲಿ ಪ್ರವಾಹ ಬಂದಿದೆ.
I think we can see this. ಅಂದರೆ ಇವಾಗ ನಾವು ನಿಮಗೆ ವೀಕ್ಷಕರೇ ನಮ್ಮ ಸ್ಕ್ರೀನ್ನಲ್ಲಿ ನೀವು ಇವಾಗ ನೋಡ್ತಾ ಇದ್ರಿ ಅಂತ ಹೇಳಿದ್ರೆ, ಎಸ್, ಈಗ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಆಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ.
ಹಾಂ,
ಅಂದರೆ ಎಲ್ಲಿಂದ ಎಲ್ಲಿಗೆ ಹರಿದು ಗುಡ್ಡ ಪ್ರದೇಶ ಒಂದು ಕಡೆ, ನೀರಿನ ರಭಸ ಒಂದು ಕಡೆ, ಅಕ್ಕಪಕ್ಕದಲ್ಲಿರೋ ಗುಡ್ಡ ಪಕ್ಕಕ್ಕೆ ಕುಸಿತಾ ಇದೆ, ಇನ್ನೊಂದು ಕಡೆ ಪ್ರವಾಹ, ಎಲ್ಲವೂ ಸೇರಿ ಆ ಸುತ್ತಮುತ್ತ ಇದ್ದ ಮನೆಗಳು ನೀರಿನ ಜೊತೆಗೆ ಕೊಚ್ಕೊಂಡು ಹೋಗಿವೆ.
ಆತಂಕದ ವಿಷಯ ಅಂದ್ರೆ ಯಾವ್ಯಾವ ಮನೆಗಳಿದ್ವು ಅನ್ನೋದು ಗೊತ್ತಿಲ್ಲ ಅಲ್ಲಿ ಇವಾಗ.
ಗೊತ್ತಿಲ್ಲ ಸ್ಥಳೀಯರಿಗೆ. ಈಗ ಸ್ಥಳೀಯರಿಗೆ ಇದ್ದವ್ರು ಯಾರೂ ಕೆಲವೊಂದು ಚಿಕ್ಕ ಚಿಕ್ಕ, ಈಗ ನೋಡಿ ಈ ರೀತಿಯ ಪ್ರದೇಶಗಳಲ್ಲಿ ದೂರ ದೂರ ಮನೆಗಳಿರ್ತವೆ, ಚಿಕ್ಕ ಚಿಕ್ಕ ಹಳ್ಳಿಗಳಿರ್ತವೆ, ಅಲ್ಲಿ ಕಂಪ್ಲೇಂಟ್ ಕೊಡೋರು ಯಾರು ಅಂತಲೂ ಉಳಿದಿಲ್ಲ.
ಹ್ಮ್ ಹ್ಮ್
ಈಗ ಬೇರೆ ಊರಿಂದ ಅವ್ರು ಬಂದು ಯಾರಿದ್ದಾರೆ ಯಾರು ಹೋಗಿದ್ದಾರೆ. ಈಗ ಒಂದು ಶಾಲೆಯನ್ನು ತಾತ್ಕಾಲಿಕ ಕ್ಯಾಂಪ್ ಮಾಡಲಾಗಿತ್ತು, ಅಲ್ಲಿ ಲ್ಯಾಂಡ್ಸ್ಲೈಡ್ ಆಗ್ತಾ ಇದೆ, ಅಲ್ಲಿ ಮಳೆ ಬರ್ತಾ ಇದೆ ಆ ಪ್ರದೇಶದಲ್ಲಿ, ಆ ಶಾಲೆನೇ ಕೊಚ್ಕೊಂಡು ಹೋಯ್ತು.
ಹ್ಮ್ ಹ್ಮ್ ಕೊಚ್ಕೊಂಡು ಹೋಗಿದೆ. ರೈಟ್ ಪ್ರಶಾಂತ್, ಇಬ್ಬರು ನಮ್ಮ ರಿಪೋರ್ಟರ್ಸ್ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮೈಸೂರಿನ ಮಧುಸೂದನ್ ಚೋರಲ್ಮಲೆಯಿಂದ ಜಾಯ್ನ್ ಆಗಿದ್ದಾರೆ, ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆ ಮಾರುತೇಶ್ meppadi ಜಿಲ್ಲಾ ಆಸ್ಪತ್ರೆಯಿಂದ ಜಾಯ್ನ್ ಆಗಿದ್ದಾರೆ. Yes Prashanth, you can go ahead.
Marutesh, ನಮ್ಮ ವೀಕ್ಷಕ್
First will go with Madhusudan.
Madhusudan, ಏನು ನಡೀತಾ ಇದೆ ಈಗ? ನಿನ್ನೆ ಮಧ್ಯಾಹ್ನದಿಂದಲೇ ರಕ್ಷಣಾ ಕಾರ್ಯಾಚರಣೆ ಬಹಳ ವೇಗವನ್ನು ಪಡೆದುಕೊಂಡಿತ್ತು, ಜನರನ್ನು ರಕ್ಷಿಸ್ತಕ್ಕಂಥದ್ದು. ಇನ್ನೊಂದು ಕಡೆ ಡೆಡ್ ಬಾಡೀಸ್ಗಳು ನದಿಯಲ್ಲಿ ಸಿಗ್ತಾ ಇವೆ. ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ ನೀವು ಕಣ್ಣಾರೆ ಕಂಡಿದ್ದ ಪ್ರಕಾರ?
ಪ್ರಶಾಂತ್, ರಕ್ಷಣಾ ಕಾರ್ಯ ಬಹಳ ಬರದಿಂದನೇ ಕೂಡ ಸಾಗಿರ್ತಕ್ಕಂಥದ್ದು. ತಡ ರಾತ್ರಿವರೆಗೂ ಕೂಡ ಒಂದು ರಕ್ಷಣಾ ಕಾರ್ಯ ನಡೀತು ಎರಡು ಬಗೆಯಾಗಿ. ಒಂದು, ಈಗ ನೀವಾಗಲೇ ಹೇಳ್ತಿದ್ರಲ್ಲ, ಏನಂತಂದ್ರೆ ಇಲ್ಲಿ ಬದುಕುಳಿದಿದ್ದಂಥವ್ರು ಏನಿದ್ರು ಅವರೆಲ್ಲರನ್ನೂ ಕೂಡ ನದಿಯಿಂದ ಹೊರಗೆ ಅಂದ್ರೆ ಸುರಕ್ಷಿತ ಸ್ಥಳಕ್ಕೆ ಕರೆತರುವಂತ ಕೆಲಸ ನಿನ್ನೆ ಇಡೀ ದಿನ 4 ಹಂತಗಳಲ್ಲಿ ಆಗಿರ್ತಕ್ಕಂಥದ್ದು. ಸ್ಥಳೀಯ ಪೊಲೀಸರು ಇರ್ಬೋದು, NDRF, SDRF ಇರ್ಬೇಕು, ಅದೇ ರೀತಿಯಾಗಿ ಆರ್ಮಿಯ ಯೋಧರನ್ನು ಕೂಡ ಬಳಕೆ ಮಾಡಿಕೊಂಡು ಮಾಡಿರ್ತಕ್ಕಂಥದ್ದು. ನಾನಿರ್ತಕ್ಕಂಥದ್ದು ಚೋರಲ್ಮಲೈ. ನೀವೀಗ ನಾವು ನಿಂತಿರ್ತಕ್ಕಂಥ ಸ್ಥಳವನ್ನ ತೋರಿಸ್ತಾ ಹೋಗ್ತೀನಿ ನಿಮಗೆ. ಈಗ ನಾನು ನಿಂತಿರ್ತಕ್ಕಂಥ ಜಾಗ ಏನಿದೆ, ಈ ಜಾಗ ಒಂದು ಮನೆ ಇದ್ದಂತ ಜಾಗ ಇರಬಹುದು. ಆ ಒಂದು ಜಾಗದಲ್ಲಿ ನಾನೀಗಿದ್ದೀನಿ. ಸುಮಾರು ಈ ಜಾಗಕ್ಕೆ ಸಂಪೂರ್ಣ ಬೆಟ್ಟದ ಮಣ್ಣು ಬಂದಿರತಕ್ಕಂಥದ್ದು. ಈ ಚೋರಲ್ಮಲೈ ಏನಿದೆ, ಈ ನದಿಯ ಒಂದು ನದಿಯ ವಾತಾವರಣ ಹೇಗಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಯೂ ಟರ್ನ್ ಆಗಿ ಇಲ್ಲಿ ನದಿ ಹರಿಯುತ್ತೆ. ಅಂದ್ರೆ ಲ್ಯಾಂಡ್ ಸ್ಲೈಡ್ ಆದ ನಂತರದಲ್ಲಿ ಹೆಚ್ಚಿನ ಮಳೆ ಏನು ಬಂತಂತದ್ದು ಒಂದೇ ಸಾರಿ ಸುಮಾರು ಇಲ್ಲಿ 15-16 ಅಡಿಗಳ ಎತ್ತರಕ್ಕೆ ನೀರು ಹೋಗಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ನದಿಯ ಆಸ್ಪಾಸ್ನಲ್ಲಿ ನೀವು ನೋಡಿ ಮನೆಗಳೇನಿದೆ ಅಂದ್ರೆ ನದಿಯ ದಡದ ಮೇಲೆ ಇರ್ತಕ್ಕಂಥ ಮನೆಗಳು, ಆ ಮನೆಗಳು ಒಂದೊಂದು ಫ್ಲೋರ್ ಏನಿದೆ ಅದು ಸಂಪೂರ್ಣ ಮುಳುಗಡೆ ಆಗಿದೆ. ಅಂದ್ರೆ ಜೋರಾಗಿ ಹರಿತಿದ್ದಂತ ನೀರೇನಿತ್ತು ನದಿಯ ಪಕ್ಕದಲ್ಲಿ ಇದ್ದಂಥದ್ದು, ಸುಮಾರು 15 ಅಡಿಗೂ ದೂರದಲ್ಲಿ ನದಿಯ ಪಕ್ಕದಲ್ಲಿ ಇದ್ದಂತ ಮನೆಗಳೇನಿದ್ವು ಆ ಮನೆಗಳೆಲ್ಲವನ್ನೂ ಕೂಡ ಸಂಪೂರ್ಣವಾಗಿ ತನ್ನ ಜೊತೆಗೆ ಕರ್ಕೊಂಡು ಹೋಗಿರ್ತಕ್ಕಂಥದ್ದು. ಯಾಕಂದ್ರೆ ನದಿಯ ನೀವು ದಡವನ್ನು ಕೂಡ ಈಗ ಗಮನಿಸಬಹುದು. ಇಲ್ಲಿದ್ದಂತ ಎಷ್ಟು ಮರಗಿಡಗಳಿದ್ವು ಅವುಗಳ ಸೆಳೆತ ಯಾವ ರೀತಿಯಾಗಿದೆ ಅಂತೇಳಿ, ಅಂದ್ರೆ ಅವುಗಳ ಬೇರನ್ನು ಕೂಡ ಬಿಟ್ಟಿಲ್ಲ, ಎಲ್ಲ ಕಿತ್ಕೊಂಡು ಹೋಗಿದೆ ಅಂತ ಹೇಳಿದ್ರೆ ಕಟ್ಟಿದ್ದಂತ ಕಟ್ಟಡ ಏನಿತ್ತು ಅದನ್ನ ಯಾವುದನ್ನು ಕೂಡ ಉಳಿಸಿಲ್ಲ. ನಿನ್ನೆ ಇದೊಂದೇ ಜಾಗದಿಂದ ಸುಮಾರು 75ಕ್ಕೂ ಹೆಚ್ಚು ಮೃತದೇಹಗಳನ್ನ ಆಸ್ಪತ್ರೆಗಳಿಗೆ ತೆಗೆದುಕೊಂಡು ಹೋದ್ರು. ಸುಮಾರು 300ಕ್ಕೂ ಹೆಚ್ಚು ಜನರನ್ನ ರಕ್ಷಣೆ ಮಾಡದಂತದ್ದು ಇದೊಂದೇ ಜಾಗದಲ್ಲಿ. ಈ ಜಾಗದಲ್ಲಿ ನದಿ ಹರಿತಾ ಇದೆ. ಅದೇ ರೀತಿಯಾಗಿ ನಾವು ಬಲಕ್ಕೆ ಪ್ಯಾನ್ ಮಾಡ್ತಾ ಹೋಗ್ತೀವಿ. ನೀವು ಒಂದ್ ದೃಶ್ಯ ನೋಡ್ಬೋದು ನೋಡಿ, ನದಿಯ ಒಳಗಡೆ ಈಗಲೂ ಕೂಡ ಏನು ವಾಲಂಟಿಯರ್ಸ್ ಇದ್ದಾರೆ ಮತ್ತೆ ರಕ್ಷಣಾ ಸಿಬ್ಬಂದಿಗಳಿದ್ದಾರೆ. ಶವಗಳೇನಾದ್ರೂ ಸಿಗ್ಬಹುದಾ ಅನ್ನೋದನ್ನ ಹುಡುಕಾಟವನ್ನು ಕೂಡ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಈ ಒಂದೇ ಗ್ರಾಮದಲ್ಲಿ ಸುಮಾರು 60ಕ್ಕೂ ಹೆಚ್ಚು ಮನೆಗಳು ಇದೊಂದೇ ಸ್ಥಳದಲ್ಲಿ ಹೋಗಿರ್ತಕ್ಕಂಥದ್ದು. ಈ ಮನೆಗಳೇನು ಹೋಗಿವೆ, ಅದರಲ್ಲಿ ಇದ್ದಂಥವ್ರು ಇದ್ದಾರಾ ಇಲ್ವೋ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಈ ನದಿ ಏನಿದೆ, ನದಿ ಇದೆ, ನದಿಯ ಪಕ್ಕದಲ್ಲಿ ಮತ್ತೊಂದು ನದಿ ಸೃಷ್ಟಿ ಆಗಿರ್ತಕ್ಕಂಥದ್ದು. ಕೇವಲ ಒಂದು ಸಣ್ಣ ಮೋರಿ ಏನ್ ಮಾಡಿರ್ತಾರೆ, ಆ ಮೋರಿಗೆ ಒಂದು ನದಿಯಲ್ಲಿ ನೀರು ಬರುವಷ್ಟು ನೀರು ಬಂದಿರತಕ್ಕಂಥದ್ದು. ಆಗ ಈ ಒಂದು ಎಫೆಕ್ಟ್ ಏನಿದೆ, ಈ ಎಫೆಕ್ಟ್ ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು. ಇನ್ನು ಮನೆಗಳನ್ನು ಗಮನಿಸ್ತಾ ಹೋದ್ರೆ ಇಲ್ಲಿ ಒಂದು ಮನೆಯನ್ನ ತೋರಿಸ್ತೀನಿ. ಈಗ ಬಲಭಾಗದಲ್ಲಿ ಈ ಮನೆ ಒಳಭಾಗದಲ್ಲಿ ಒಬ್ಬ ಹಿರಿಯ ಜೀವ ಇದ್ದಾರೆ. ಅಂದ್ರೆ ಅವರು ಬದುಕಿದ್ದಾರಾ ಇಲ್ವೋ ಅನ್ನೋದು ಕೂಡ ಗೊತ್ತಿಲ್ಲ. ಆದ್ರೆ ಅಲ್ಲಿಗೆ ಹೋಗ್ಲಿಕ್ಕೆ ಇದು ಏನ್ ಹೇಳ್ತಾರೆ, 6 ಅಡಿ 7 ಅಡಿ ಅಷ್ಟು ಬದಿ ಆಗ್ತಾ ಇದೆ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಲೈವಿ ಆಗಿದ್ರೆ ಅವ್ರನ್ನ ತರ್ತಿದ್ರು. ಈಗ ನೀವು ನೋಡ್ತಿದ್ರಂತ ಮನೆ ಏನಿದೆ, ಮನೆಯ ಮೇಲ್ಭಾಗದಲ್ಲಿ ಅವ್ರು ಇರ್ತಕ್ಕಂಥದ್ದು. ಆದ್ರೆ ಅವ್ರು ಜೀವಂತವಾಗಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ಇದಿಲ್ಲ, ಸ್ಪಷ್ಟತೆ ಇಲ್ಲ. ಹಾಗಾಗಿ ಕೂಡ ಅದರ ರಕ್ಷಣೆ ಆಗ್ಬೇಕಾಗತ್ತೆ. ನಿನ್ನೆ ರಾತ್ರಿವರೆಗೂ ಮಾಡಿದಂತ ಮೊದಲ ಕೆಲಸ ಏನಂತ ಹೇಳಿದ್ರೆ, ನದಿಯ ಈ ಭಾಗದಲ್ಲಿ, ಈಗ ನಾನು ಮತ್ತೆ ನದಿಯನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ. ನದಿಯ ಆಚೆ ಭಾಗದಲ್ಲಿ, ಆಚೆ ದಡ ಏನಿದೆ, ಆ ದಡದಲ್ಲಿ ಇರ್ತಕ್ಕಂಥ ಕೂಲಿ ಕಾರ್ಮಿಕರು ಮತ್ತೆ ಟೀ ಎಸ್ಟೇಟ್ ನಲ್ಲಿ ಕೆಲಸ ಮಾಡ್ತಿದ್ದಂತವ್ರು ಏನಿದ್ರು ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಿದ್ರು. ಈಗ ಮತ್ತೆ ರಕ್ಷಣಾ ಕಾರ್ಯ ಶುರುವಾಗ್ತಾ ಇದೆ. ಮಣ್ಣಲ್ಲಿ ಈಗ ಇಲ್ಲಿಂದ ಸುಮಾರು 2 ಕಿಲೋಮೀಟರ್ ಹಿಂದೆವರೆಗೂ ಮಣ್ಣು ಚಾಚಿರ್ತಕ್ಕಂಥದ್ದು. ಅಲ್ಲಿ ಹುದುಗಿ ಹೋಗಿರ್ತಕ್ಕಂಥ ಮೃತದೇಹಗಳನ್ನು ತೆಗೆಯುವಂತ ಕೆಲಸಗಳು ಇನ್ಮುಂದೆ ಆಗುತ್ತೆ. ಬಹುಶಃ ಇಲ್ಲಿಗೆ ಲಾಸ್ಟ್ ಆಗುತ್ತೆ. ಇಲ್ಲಿಂದ ಆಪೋಸಿಟ್ ಸೈಡ್ ನಲ್ಲಿ ಇರ್ತಕ್ಕಂತಹ ಟೀ ಎಸ್ಟೇಟ್ ಏನಿದೆ, ಆ ಟೀ ಎಸ್ಟೇಟ್ ನಲ್ಲಿ ಇರ್ತಕ್ಕಂಥವ್ರನ್ನ ರಕ್ಷಣೆ ಮಾಡಲಾಗಿದೆ. ಬಟ್ ಅಲ್ಲಿ ಸತ್ತಿರ್ತಕ್ಕಂಥವ್ರು, ಮಣ್ಣು ಒಳಗಡೆ ಊತೋಗಿರ್ತಕ್ಕಂಥವ್ರನ್ನ ಹೊರೆ ತೆಗೆಯುವಂತ ಕೆಲಸಗಳಾಗುತ್ತೆ. ಯಾಕಂತಂದ್ರೆ ಇಲ್ಲಿ ನಿನ್ನೆ ನಾವು ತುಂಬಾ ಜನರಿದ್ದದನ್ನ ನೋಡ್ತಾ ಇದ್ವಿ. ಜನರಲ್ಲಿ ಯಾವುದೇ ಭಾವನೆಗಳಿರ್ತಿಲ್ಲ, ನಿರ್ಭಾವುಕರಾಗಿ. ಅಂದ್ರೆ ಅವರು ಒಂದ್ ರೀತಿಯಲ್ಲಿ ಆಘಾತದಲ್ಲಿದ್ರು. ನಾವ್ ಇದಕ್ಕೆ ಅಳ್ಬೇಕಾ ಅಥವಾ ಇದಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ಬೇಕು, ಇದನ್ನ ಯಾವ ರೀತಿಯಾಗಿ ಸ್ವೀಕಾರ ಮಾಡ್ಬೇಕು ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಇಲ್ಲಿ ನೀವ್ ಹೇಳ್ದಾಗೆ ಮನೆ ಮನೆಗಳೇ ಹೊರಟೋಗಿದೆ. ಬಹುಶಃ ಕುಟುಂಬದ ಸಂಪೂರ್ಣ ಜನ ಹೊರಟೋಗಿದ್ದಾರೆ. ಬಹುಶಃ ಒಬ್ರೋಗಿದ್ದಾರೆ, ಇನ್ನೊಬ್ರು ಅಳ್ಬೇಕು ಅನ್ಲಿಕ್ಕೂ ಕೂಡ ಮತ್ತೊಬ್ರು ಇಲ್ದೇ ಇರ್ತಕ್ಕಂಥ ಪರಿಸ್ಥಿತಿಯನ್ನ ಸದ್ಯಕ್ಕೆ ಈ ಒಂದು ಸ್ಥಳದಲ್ಲಿ ನೋಡ್ತಾ ಇದ್ದೀನಿ Prashanth.
Okay, right Madhusudan, just be safe. ನೀವು ಎಲ್ಲರೂ ಸೇಫ್ ಆಗಿರಿ, take care of yourself. ಹೀಗೆ ಮುಂದಿನ ಬುಲೆಟಿನ್ನಲ್ಲಿ ನಾವು ಸ್ಥಳದಿಂದಲೇ ಮತ್ತಷ್ಟು ಮಾಹಿತಿಯನ್ನು ನಿಮ್ಮಿಂದ ಪಡ್ಕೊಳ್ತೀವಿ. ಮಾರುತೇಶ್, ಅಲ್ಲಿ ಕಮ್ ಬ್ಯಾಕ್. ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀವಿ ಮಾರುತೇಶ್, ಒಂದು ಚಿಕ್ಕ ಬ್ರೇಕ್ ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.